ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಆ ಈ ವಿಡಿಯೋನ ಪ್ರತಿಯೊಬ್ರು ನೋಡಿ ನಗ್ಬೇಕೋ ಅಳ್ಬೇಕೋ ಒಂದು ಗೊತ್ತಾಗ್ತಾ ಇಲ್ಲ.
ಇಲ್ಲೇ ನಿಲ್ಸ್ಬೇಕು, ಒಳಗೆ ಹೋಗು ಅಲ್ಲಿಗೆ.
ಇಷ್ಟು ದಿನ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಿರಾಶ್ರಿತರು, ಬೀದಿಲ್ ಮಲಗೋರು, ಅನಾಥರು ಅಥವಾ ದೇವ್ರ ಮಕ್ಕಳು ಅಂತ ಏನ್ ಕರಿತೀವಿ ಅಂತವ್ರು ಮಾತ್ರ ಸೇರ್ಕೊಳ್ಳೋದಕ್ಕೋಸ್ಕರ ಬರ್ತಾ ಇದ್ರು. ಇವತ್ತು ವಿಶೇಷವಾಗಿ ತುರುವೇಕೆರೆಯಿಂದ ಒಬ್ರು ಅತಿಥಿ ಬಂದಿದ್ದಾರೆ. ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಎಂತ ಒಂದು ದುರ್ಸ್ಥಿತಿ ಬರ್ತಾ ಇದೆ ಅಂದ್ರೆ ಆ ಪ್ರಾಣಿಗಳು ಕೂಡ ಅನಾಥಾಶ್ರಮಕ್ಕೆ ಸೇರ್ಕೊಳ್ಳುವಂತ ಒಂದು ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ. ಸೊ ನೋಡೋಣ ಬನ್ನಿ, ಸೊ ಹೇಗಿದೆ ಅಂತ. ಅಣ್ಣ ಬನ್ನಿ. ಸೊ ಇವ್ರು ಬಂದ್ಬಿಟ್ಟು ತುರುವೇಕೆರೆಯಿಂದ ಬರ್ತಾ ಇದಾರಂತೆ. ಹಾ, ಬೈಲ್ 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 ಬೈಲಿ ಬಾಯ್, ಏಯ್ ಬೈಲಿ, ಹತ್ತು ಮೇಲೆ.
ಇಲ್ಲೇ ಹತ್ತ ಬರ.
ತುರುವೇಕೆರೆನಾ?
ಹಾಂ,
ಅಲ್ಲಿಂದ ಬಂದ್ರೆ ಇವಾಗ ಯಾಕಣ?
ಸುಮ್ಮನೆ ಇದು ಬೇಕಣ್ಣ, ಅಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ,
ಏಯ್ ಏನಣ್ಣ
ಅಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ, ಅದಕ್ಕೋಸ್ಕರ ಕರ್ಕೊಂಡು
ತೋರ್ಸ, ಎಲ್ಲಾರು ತೋರ್ಸ ಕ್ಲೀನ್.
ಹತ್ತ ಇಲ್ಲ ಮೇಲತ್ತ ಮೇಲತ್ತ.
ಹಾ, ಮುಚ್ಚು ಬಾಯ್.
ಏಯ್ ಏ ಸರಾ
ಎಲ್ಲ ಇವು ಎಲ್ಲ ಗಿಫ್ಟ್ ಬಂದಿರೋ ನಾಯಿಗಳು. ಆಶ್ರಮದಲ್ಲಿ ಇಷ್ಟು ಜನ ಇದಾರೆ ನೋಡಿ, ಎಷ್ಟು ಜನ ಇದಾರೆ. ಅಯ್ಯ ಮುಚ್ಚು ಬಾಯ್ ಮುಚ್ಚ್.
ಸುಮ್ಮನೆ ಬೇಡ.
ಹಾ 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 ಇವ್ರಿಗೆ ಕಣ್ಣಿಲ್ಲ, ಎರಡೂ ಕಣ್ಗಳಿಲ್ಲ.
ಏಯ್ ಬನ್ನಿ,
ಸೊ ಅವರು ತಗೊಬ್ರಲ್ಲಿ. ಹಾ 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 ಬಾ ಪಕಡೆ ಪಕಡೆ.
ಸೈಲೆಂಟ್ ಬನ್ನಿ, ಕುತ್ಕೋ, ಬನ್ನಿ ಕುತ್ಕೋ.
ಹಾ ಪಕಡೆ. ಸೊ ಅಣ್ಣ ಯಾವ ಊರು ಅಂದ್ರಿ?
ತುರುವೇಕೆರೆ ಅಣ್ಣ, ತುರುವೇಕೆರೆ ಅಂತ ಅರಮನಹಳ್ಳಿ ಅಂತ, ಅರಮನಹಳ್ಳಿ ಅಂತ.
ತುರುವೇಕೆರೆ ಹತ್ರ ಯಾವ ಊರು? ಹಾ, ಅರಮಿನಹಳ್ಳಿ.
ಹ್ಞೂ, ಅದೇ ಬೆಂಗಳೂರಲ್ಲಿ ಇದ್ದು ಅಣ್ಣ, ಅಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ, ಅದಕ್ಕೋಸ್ಕರ ನಿನಗೆ ಕರ್ಕೊಂಬಂದೆ ಅಣ್ಣ.
ಏನಕ್ಕೆ ತಗೊಬಂದ್ರಿ ಅದನ್ನ? ಹಾ, ಆಶ್ರಮಕ್ಕೆ ಬಿಟ್ಟು ಹೋಗಕ್ಕೆ ಬೇಜಾರಾಗಲ್ವಾ?
ಬಿಟ್ಟ
ಅಷ್ಟು ಪ್ರೀತಿಯಿಂದ ಸಾಕಿರ್ತಾರಲ್ಲ.
ಏನ್ ಮಾಡಿದೆ ಬೇಜ, ಅಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಣ್ಣ. ನಾವು ಕೆಲ್ಸಕ್ಕೆ ಹೋಗ್ತೀವಿ ಬೆಳಗ್ಗೆ ಎದ್ದು, ಯಾರು ನೋಡ್ಕೊಳ್ಳೋರು, ನಮ್ಮ ತಾಯಿ ಬೇರೆ ಹೊಡಿತಾ ಇರ್ತಾರೆ, ಅದಕ್ಕೋಸ್ಕರ ಬೇಜಾರಾಗಿ ಕರ್ಕೊಂಬಂದೆ.
ಹಾ ಹಾ, ಅದು ಪರಿಸ್ಥಿತಿ ನೋಡಿ ಹೆಂಗಾಗಿದೆ ಅದ್ರದ್ದು.
ಏನ್ ಮಾಡ್ತಾರೆ?
ಹಾ ಆ ಸ್ನೇಹಿತರೆ ನಮಸ್ಕಾರ. ಇವರು ತುರುವೇಕೆರೆ ಅವರಂತೆ. ಸೊ ಅದನ್ನ ನೋಡ್ಕೊಳಕ್ ಆಗ್ತಾ ಇಲ್ವಂತೆ, ಹಾಗಾಗಿ ಆಶ್ರಮಕ್ಕೆ ಬಿಟ್ಟೋಗೋಣ ಅಂತ ಹೇಳಿ ಬಂದಿದ್ದಾರೆ. ಆ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಯಾರು ಇಲ್ದವ್ರಿಗೆ ನಾವಿದೀವಿ ಅಂತೀವಲ್ಲ ಹಂಗೆ. ಸೊ ಅವರು ನಾವು ತಿನ್ನೋ ಒಂದ್ ತುತ್ತಲ್ಲಿ ಒಂದ್ ತುತ್ತು ತಿಂತಾರೆ. ಇಲ್ಲ ಇರ್ಲಿ, ಚೆನ್ನಾಗಿ ನೋಡ್ಕೊಂತೀವಿ ಆಯ್ತಾ?
ಓಕೆ ಓಕೆ ಓಕೆ.
ಹಾ, ಇರಾಗಂಟ ನೋಡ್ಕೊಂತೀವಿ. ಹಾ ಆಯ್ತಾ? ಬೇಜಾರಾಗಲ್ವಾ? ಚಿಕ್ಕಿರ್ತೀರ ಸಾಕಿರ್ತೀರಾ?
ಬೇಜಾರಾತಣ್ಣ, ಏನ್ ಮತ್ತೆ ಅಲ್ಲಿ ನಮ್ಮ ತಾಯಿಯವ್ರು ಬೇರೆ ಸಾಯಂಕಾಲದ ಆಯ್ತು ಅಂದ್ರೆ ಹೊಡಿಯಕ್ ಬ ಹೊಡಿತಾ ಇರ್ತಾರೆ, ಅದೇನಕ್ಕೆ ಕರ್ಕೊಂಬಂದಿ ಅಂತ, ಅದೇನು ಹಿಂಸೆ ಆಗ್ಬಿಟ್ಟೈತೆ ಅದಕ್ಕೋಸ್ಕರ.
ಹಾ ಹಾ ಹಾ, ಮನೇಲಿ ಬೈತಾರೆ ಹೊಡಿತಾರೆ ಅಂತನಾ?
ಹ್ಞೂ
ಆಯ್ತು. ಹಾ, ಅದ್ರ ಪರಿಸ್ಥಿತಿ ನೋಡಿ ಹೆಂಗಾಗೋಗ್ಬಿಟ್ಟೈತೆ.
ಹ್ಞೂ
ಗಂಡ ಅದು.
ಗಂಡ ಅದು
ಹ್ಮ್ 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 ಸರಿ ಆಯ್ತು, ನೋಡ್ಕೊಳ್ಳೋಣ. ಬೈಲಿ.
ಏನ್ ಹೆಸರು?
ಚಂದ್ರು ಅಂತ, ಚಂದ್ರು ಅಂತ.
ಚಂದ್ರು ಅಂತ. ನಿಮ್ ಅದ್ರ ಹೆಸರೇನು?
ಸೋನ ಸೋನ
ಸೋನಾ.
ಸೋನಾ ಬೈಲಿ, ಕಮ್ ಕಮ್.
ಹೋಗೋ
ಸುಮ್ಮನೆ ಬಿಡಿ ಅದಲ್ಲಿ ಮೇಲೆ ನೋಡೋಣ. ಸೋನಾ, ಡಿಂಪಲ್ಲು ಗಿಂಪಲ್ಲು, ಬಾ ಬಾ ಇಲ್ಲಿ ಬಾ,
ಹೋಗೋ ಅವ್ರ ಜೊತೆ. ಅವರೇ ಅವರೇ ಓನರ್ ಈಗ.
ಬೈಲೆ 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 ಬೈಲೆ. ಹ, ಇಷ್ಟು ಪ್ರಾಣಿಗಳನ್ನ ಕೂಡ ನಾವು ಸಾಕಿದೀವಿ ನಮ್ಮ ಆಶ್ರಮದಲ್ಲಿ. ಸೊ ಖುಷಿ ಆಗತ್ತೆ. ಇದೆಲ್ಲ ಬಂದ್ಬಿಟ್ಟು ನಮ್ಗೆ ಡೊನೇಟ್, ಅಂದ್ರೆ ಯಾರ್ಯಾರ ಕೈಲಿ ಸಾಕಕ್ಕಾಗಲ್ಲ, ನೋಡ್ಕೊಳಕ್ಕಾಗಲ್ಲ, ಮನೆಗಳಲ್ಲಿ ನೋಡ್ಕೊಳಕ್ಕಾಗದೆ ಚಿಕ್ಕ ಚಿಕ್ಕದ್ರ ತಂದು ಸಾಕ್ಬಿಡ್ತಾರೆ ಪ್ರೀತಿಯಿಂದ, ದೊಡ್ಡದಾಗ್ತಾ ಆಗ್ತಾ ಅದನ್ನ ನೋಡ್ಕೊಳಕ್ಕಾಗಲ್ಲ, ಹಂಗಾಗಿ ಇಲ್ಲಿ ತಂದ್ಬಿಟ್ಟು ಕೊಡ್ತಾರೆ. ಇದಿಷ್ಟು ನನಗೆ ಬಂದಿರೋ ಗಿಫ್ಟ್. ಸೊ ನನ್ನ ಹತ್ರ ಖುಷಿಯಾಗಿದೆ ಇವಾಗ. Thank you so much ಎಲ್ರಿಗೂ. ಹಾಗೆ ತುರುವೇಕೆರೆಯಿಂದ ತಂದ್ಬಿಟ್ಟಿದ್ದೀರಾ, ನಿಮ್ಗೂ ಒಳ್ಳೇದಾಗ್ಲಿ. ಹಾ, ಕತ್ತೆ ಕತ್ತೆ ತಂದ್ಕೊಡಿ ಸ್ವಾಮಿ, ಯಾರಾರ ಒಂದೇ ಒಂದ್ ಕತ್ತೆ ಬೇಕು ನನಗೆ. ಕತ್ತೆ ತಂದ್ಕೊಡ್ರಣ ಯಾರಾರ ಪ್ಲೀಸ್. ಹ್ಮ್.